ಫಂಕ್ಷನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಯಾರ ಹತ್ರ 100 ರೂಪಾಯಿ ಇಸ್ಕೊಂಡಿಲ್ಲ. 20,000 20,000 ನಮಗೆ ಮಹಾಮಂಡಳಿಯಿಂದ ಬಂದಿರೋ ದುಡ್ಡನ್ನ 20-20 ಸಾವಿರ ಎಲ್ಲ ಏಳು ಪ್ರೋಗ್ರಾಮ್ನು 20-20 ಸಾವಿರ ಕೊಟ್ಟಿದ್ದೀವಿ. ನಮ್ಮ ಮಹಿಳಾ ಒಕ್ಕೂಟಕ್ಕೂ 20,000 ನಾವು ಕೊಟ್ಟಿದ್ದೀವಿ. ಇವತ್ತು ನಾವು ಮಾಡಿರೋ ಪ್ರೋಗ್ರಾಮ್ಗೆ ಅವ್ರಿಗೆ ಹೊಟ್ಟೆ ಉರಿ ಬಂದಿರಬೇಕು. ಇದು ದುಡ್ಡು ರೈತರ ದುಡ್ಡು, ರೂಪಾಯಿ ರೂಪಾಯಿ ಕೂಡಿಕ್ಕಿರೋ ದುಡ್ಡು, ಇದು ಮಜಾ ಮಾಡ್ತಾವ್ರೆ ಅಂತ ಹೇಳ್ತಾ ಇದ್ರು. ಇವಾಗ ನಾನು ಭಾಷಣದಲ್ಲಿ ಕೇಳಿಸ್ಕೊಂಡೆ, ನಿಮ್ಮ ರೈತರಿಗೆ ಅರ್ಥ ಆಗಲಿ, ಇದು ನೀವು ಅರ್ಥ ಮಾಡ್ಕೊಳ್ಳಿ, ಇದು ಮಜಾ ಮಾಡಕ್ ಹೋಗಿರೋ ದುಡ್ಡು ಅಂತ ಹೇಳ್ತಾ ಇದ್ರು. ಇದು ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡಲ್ಲಿ ಒಂದು ಆಣಿನೂ ಸಹ ಖರ್ಚು ಮಾಡಿರೋದಲ್ಲ. ನನ್ನ ಪ್ರೀತಿಗೋಸ್ಕರ ನಾನು ಒಬ್ಬ ರೈತಾಗಿ ನಾನು ದಿನ ಬೆಳಿಗ್ಗೆ ಎದ್ರೆ 1 ಲೀಟರ್ ಹಾಲು ಕರಿಬೇಕು ಅಂದ್ರೆ ಎಷ್ಟು ಕಷ್ಟ ಅನ್ನೋದು ನನಗೂ ಗೊತ್ತು. ಯಾರೋ ಮಾಡೋದಕ್ಕೆ ನಾನು ಹೊಣೆ ಅಲ್ಲ. ಒಂದು ಅದಕ್ಕೋಸ್ಕರ ನಾನು ನಮ್ಮ ಕಮಿಟಿ ಒಳಗೆ ಒಂದೇ ಒಂದು ತೀರ್ಮಾನ ತಗೊಂಡೆ. ಅಣ್ಣ, ನನಗೆ 4 ತಾಲೂಕು ಐತೆ, 4 ತಾಲೂಕಿಂದನೂ ನನಗೆ 3 ಜನ ಹೆಚ್ಚಿಗೆ ಹಾಲು ಕರಿಯೋಂಥವ್ರಿಗೆ ನನ್ನ ಕೈಲಾದಷ್ಟು ನಾನು ದುಡ್ದಿರೋ ದುಡ್ಡು, ನಾನು ಹಾಲಿಂದ ದುಡ್ದಿರೋ ದುಡ್ಡನ್ನ ನಾನು ಒಬ್ಬರಿಗೆ 10,000 ಫಸ್ಟ್ನೇ ಪ್ರೈಜು, ಸೆಕೆಂಡ್ನೇ ಪ್ರೈಜ್ 5,000, ಥರ್ಡ್ ಪ್ರೈಜು 2,500 ಅಂತೇಳಿ ನಾನು ಫಿಕ್ಸ್ ಮಾಡಿ ನಮ್ಮ CEOಗೆ ಹೇಳಿದೆ, ನಮ್ಮ ಡೈರೆಕ್ಟರ್ಗಳಿಗೂ ಹೇಳಿದೆ. ಅಣ್ಣ, ನನ್ನ ಪ್ರೀತಿ, ನಾನು ಇದು ಮುಂದೆ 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 ಇದೇ ರೀತಿ ನಮ್ಮ ರೈತರಿಗೆ ಸಹಾಯ ಮಾಡೋಕು, ನಾನು ರೈತರಿಗೆ ಸಹಾಯ ಮಾಡಬೇಕು ಅನ್ನೋದು ಏನಕ್ಕೋಸ್ಕರ ಅಂತಂದ್ರೆ, ಹಾಲು ಹೆಚ್ಚಿನ ರೀತಿಯಲ್ಲಿ ಹಾಲು ಉತ್ಪಾದನೆ ಮಾಡಬೇಕು, ನಮ್ಮ ಸೊಸೈಟಿ ಕಳಿಸ್ಬೇಕು, ಅದು ನಂಬರ್ 1 ಆಗಬೇಕು, ನಮ್ಮ ತಾಲೂಕು ನಂಬರ್ 1 ಆಗಬೇಕು, 4 ತಾಲೂಕು ನಂಬರ್ 1 ಆಗಬೇಕು. ಇವಾಗ ನಮ್ಮ ಸುರೇಶ್ ಅಣ್ಣವರು ಅಧ್ಯಕ್ಷರು ಹೇಳ್ತಾ ಇದ್ರು, ಹಾಲು ಕಡಿಮೆ ಆಗಿದೆ, ಇವಾಗ ನಾವು ಬೇರೆ ಕಡೆಯಿಂದ ಹಾಲು ಬೇಡ, ಇದು ನಮ್ಮ ಸಂಸ್ಥೆಯಲ್ಲೇ ಬೆಳಿಬೇಕು, ಇವರು ಹಾಲು ಹಾಕುವಂಥವ್ರಿಗೆ ಹೆಚ್ಚಿನ ರೈತರುಗಳಿಗೆ ಪ್ರೋತ್ಸಾಹ ಆಗಬೇಕು. ಇದು ಇವಾಗ ಇವತ್ತು ಇವ್ರು ತಗೊಂಡವರ ಪ್ರಯತ್ನ, ನಾಳೆ ಬೆಳಿಗ್ಗೆ ನಾನು ತಗೊಬೇಕು ಅನ್ನೋದು ಹುಮ್ಮತ್ತು ಬರಬೇಕು ರೈತರುಗಳಿಗೆ ಅಂತ ಹೇಳ್ಬಿಟ್ಟು ನಾನು ಕೊಡ್ಕೊಂಬರ್ತಾ ಇರೋದು, ನಾನು ನನ್ನ ಕೈಯಿಂದ ಕೊಡ್ತಾ ಇರೋದು. ಇದು ಈ ಪ್ರೋಗ್ರಾಮ್ ಮಾಡಿರೋದು ನನ್ನ ಕೈಯಿಂದನೇ. ನಾನು ಯಾವ ರೈತರ ದುಡ್ಡನ್ನು 1 ರೂಪಾಯಿ ಸಹ ಅದರಿಂದ ಯೂಸ್ ಮಾಡಿಲ್ಲ. 1000 ಜನ 1000 ಹೇಳ್ಕೊಂಡು ನನಗೆ ಅದೇನು ಬೇಕಿಲ್ಲ ನನಗೆ. ಇವಾಗ ಹೇಳ್ತಾ ಇದ್ರು ಅವರು, ಸಾಹೇಬರು ಬರೋದು ಲೇಟ್ ಆಗೈತೆ ಅರ್ಧ ಗಂಟೆ, ಅದನ್ನ ಬೇರೆ ರೀತಿ ಅವ್ರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ತೊಂದರೆ ಏನಿಲ್ಲ, ಅಭ್ಯಂತರ ಏನಿಲ್ಲ. ಇದು ಮಜಾ ಮಾಡೋಕ್ಕೋಸ್ಕರ ಪ್ರೋಗ್ರಾಮ್ ಮಾಡ್ತಾರೆ ಅಂತ ಹೇಳಿದ್ರು. ಇದನ್ನ ನೀವು ರೈತರುಗಳೇ ಅರ್ಥ ಮಾಡ್ಕೋಬೇಕು ಅಂತೇಳಿ ನಿಮ್ ಕೈ ಮುಗಿದು ಕೇಳ್ಕೊಂತೀನಿ ಅಷ್ಟೇ.
ಸಹಕಾರ ಸಪ್ತಾಹದಲ್ಲಿ ಭಾಗವಹಿಸಿ ನಾವೆಲ್ಲ ಸಹಕಾರ ಒಂದು ಚಳವಳಿಗೆ ಮುನ್ನುಡಿ ಬರೆದಂಥ ಈ ದೇಶದಲ್ಲಿ ಮಹನೀಯರು ಜವಾಹರ್ಲಾಲ್ ನೆಹರು, KH Patil ಮತ್ತು ನಮ್ಮ ಸಹಕಾರಿ ರಂಗದ ಸಿದ್ದನಗೌಡರವರಿಗೆ ಗೌರವ ಸಲ್ಲಿಸಲಿಕ್ಕೆ ಒಂದೆಡೆ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಸಹಕಾರ ಕ್ಷೇತ್ರ ಬೆಳಿಬೇಕು, ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ಪರಸ್ಪರ ರಾಜಕಾರಣ ಇರಬಾರ್ದು ಅನ್ನೋ ದೃಷ್ಟಿನಲ್ಲಿ ಸಹಕಾರ ಸಂಸ್ಥೆಗಳನ್ನು ಕಟ್ಟಿ ಬೆಳೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ 72 ವರ್ಷ ತುಂಬಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ವಿಶೇಷವಾದಂಥ ಒಂದು ಆಚರಣೆ ಮಾಡಿ ಹಾಲಿನ ರೈತರಿಗೆ, ಏನು ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ವಿಶೇಷವಾಗಿ ಒಂದು ಹುರಿದುಂಬಿಸ್ಲಿಕ್ಕೆ, ಅವರಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಬಹುಮಾನವನ್ನು ಏನು ಮುನ್ರಾಮಣ್ಣವರು ವೈಯಕ್ತಿಕವಾಗಿ ಏನು ಘೋಷಣೆ ಮಾಡಿ ಅದನ್ನು ನೀಡ್ತಾ ಇದ್ದಾರೆ, ಅವರಿಗೆ ಅಭಿನಂದಿಸ್ತೀನಿ. ಯಾಕಂದರೆ ಸಹಕಾರಿಗಳನ್ನು, ರೈತರನ್ನು ಒಗ್ಗೂಡಿಸಿ ಅವ್ರನ್ನ ಪ್ರೇರೇಪಿಸ್ತಾ ಇರ್ತಕ್ಕಂಥದ್ದು ಭಾಳ ಕಡಿಮೆ. ಕೇವಲ ಸರ್ಕಾರ ಅಷ್ಟೇ ಮಾಡಿದ್ರೆ ಸಾಲದು, ಅದಕ್ಕೆ ಸಹಾಯ ಚಾಚುವ ಕೈಗಳು ಮುಂದೆ ಬಂದರೆ ಅಷ್ಟೇ ಸಾಧ್ಯ ಆಗ್ತದೆ ಅಂತ ಕೆಲಸ ಇವತ್ತು ಮುನ್ರಾಮ್ ಅವರು ಮಾಡ್ತಾ ಇದ್ದಾರೆ. ಸಹಕಾರ ಯೂನಿಯನ್ನ ಅಧ್ಯಕ್ಷರಾಗಿ ಅವರಿಗೆ ಒಳ್ಳೆಯದಾಗಲಿ. ರೈತರು ಅಷ್ಟೇ, ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಇವತ್ತು ಹೈನುಗಾರಿಕೆ ಮೇಲೆ ಭಾಳ ಅವಲಂಬಿತರಾಗಿ ತಮ್ಮ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಹೈನುಗಾರಿಕೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಇತ್ತೀಚೆಗೆ ವಿಶೇಷವಾಗಿ ಒಂದು 6 ತಿಂಗಳ ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಬಮೂಲ್ನ ಅಧ್ಯಕ್ಷರಾಗಿ ಚುನಾಯಿತರಾಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರ ಮಹತ್ವಾಕಾಂಕ್ಷೆ ಇವತ್ತು ಬಮೂಲ್ನ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಇವತ್ತು ಕಾಂಗ್ರೆಸ್ ಪಕ್ಷ ಯಾವಾಗ ಎಲ್ಲಿ ಅಧಿಕಾರದಲ್ಲಿರ್ತದೆ, ಎಲ್ಲಿ ಆಡಳಿತದಲ್ಲಿರ್ತದೆ, ಅದು ಯಾವತ್ತು ರೈತ ಪರವಾಗಿ ಇರ್ತದೆ ಅನ್ನೋದಕ್ಕೆ ನಮ್ಮ ಬಮೂಲ್ನ ಅಧ್ಯಕ್ಷರಾಗಿ ಡಿ.ಕೆ. ಸುರೇಶ್ ಅವರು ಕ್ರಾಂತಿಕಾರಿಕವಾಗಿ ಬದಲಾವಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ನಾನು ಡಿ.ಕೆ. ಸುರೇಶ್ ಅವರಿಗೆ ತಮ್ಮೆಲ್ಲ ನನ್ನ ತಾಲೂಕಿನ ರೈತ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಬ್ಬ ನಿಮ್ಮೆಲ್ಲರ ಸೇವಕನಾಗಿ ಸದಾ ರೈತರ ಜೊತೆ ಇರ್ತೇನೆ. ರೈತರ ಕಷ್ಟ ಸುಖಗಳಲ್ಲಿ ನಾನು ಹಿಂದೆನೂ ಭಾಗಿಯಾಗಿದ್ದೇನೆ, ಮುಂದೆನೂ ಭಾಗಿಯಾಗ್ತೇನೆ. ರಮಣ, ನೀನು ಎದೆಗುಂದಬೇಕಾಗಿಲ್ಲ. ನೆಲಮಂಗಲದ ಇತಿಹಾಸದಲ್ಲಿ ಯಾರೂ ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷರಾಗಿರಲಿಲ್ಲ. ನೀನು ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರ ಆಶೀರ್ವಾದದಿಂದ, MLC Ravi ಅವರ ಆಶೀರ್ವಾದದಿಂದ, ನನ್ನ ಸಹಕಾರದಿಂದ ಜಿಲ್ಲೆಯ ಇತಿಹಾಸದಲ್ಲೇ ಅಧ್ಯಕ್ಷ ಆಗ್ಬಿಟ್ಟಿದ್ಯಾ. ನೀನು ನೋಡಿದ್ರೆ ತಡ್ಕೊಳಕ್ಕಾಗಲ್ಲ, ಮಾತಾಡ್ತಾರೆ ನಿನ್ನ ಮೇಲೆ. ಈಗ ನಾನು MLA ಆದ್ಮೇಲೆ ನೆಲಮಂಗಲ ತಾಲೂಕಿನ ಇತಿಹಾಸದಲ್ಲಿ ಯಾರೋ ಸುಮ್ಮನೆ ಕೆಲ್ಸಕ್ಕೆ ಬರ್ದವ್ರು ಯಾರೋ ಮಾತಾಡ್ತಾರಲ್ಲ, ಆ ಥರ ನಿನ್ನ ಬಗ್ಗೆನೂ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಲ್ಲ. ಯಾರು ಸರ್ಕಾರಿ ಹಣ ದುರುಪಯೋಗ ಪಡಿಸ್ಕೊತಾರೆ ಅಂತ ದಾಖಲೆ ಇಲ್ಲೇ ಮಾಧ್ಯಮದ ಸ್ನೇಹಿತರ ಹತ್ರ ಅದೇ. ಯಾರ್ಯಾರ ತೋಟದ ಮನೆಗೆ ನೀರು ಬಿಲ್ಲೋಗಿತ್ತು, ಯಾರ್ಯಾರ ಮನೆಗೆ ಏನೇನು ಕಳಿಸ್ತಾ ಇದ್ರು ಸರ್ಕಾರಿ ಅಧಿಕಾರಿಗಳು, ಅದನ್ನ ಪಂಚಾಯತಿಲಿ ರೆಜುಲೇಷನ್ ಮಾಡಿರೋ ಕಾಪಿ ತಗೊಂಡ್ರೆ ಯಾರು ಸರ್ಕಾರಿ ಹಣ ದುರುಪಯೋಗ ಪಡಿಸ್ಕೊತಾರೆ ಅಂತಕ್ಕಂಥದ್ದು ಸಾಕ್ಷಿ ಸಮೇತ ಸಿಗ್ತದೆ. ನಾನಾಗ್ಲಿ ನಮ್ಮ ಮುಖಂಡರಾಗ್ಲಿ ಯಾವತ್ತು ಸರ್ಕಾರದ ದುಡ್ಡಲ್ಲಿ ಮಜಾ ಮಾಡೋದಾಗ್ಲಿ, ಸರ್ಕಾರಿ ದುಡ್ಡನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗ್ಲಿ ನನ್ನ ಜಾಯಮಾನದಲ್ಲೂ ಇಲ್ಲ, ನನ್ನ ಲೀಡರ್ಗಳ ಜಾಯಮಾನದಲ್ಲೂ ಇಲ್ಲ. ಅದೇನಾದರೂ ಇದ್ರೆ ಯಾರ್ಯಾರು ಮಾತಾಡೋರು ಅವ್ರ ಪಕ್ಷದಲ್ಲಿ ಅವ್ರ ಹಿಂದೆ ಮುಂದೆ ಇರಬೇಕು. ನಾವು ಇದು ನಮ್ಮಲ್ಲಿಲ್ಲ. ನಾನೇ ಅಧಿಕಾರಿಗಳಿಗೆ ಹೇಳ್ತೀನಿ, ಯಾವುದೇ ಸರ್ಕಾರಿ ದುಡ್ಡನ್ನು ಕಾನೂನು ರೀತಿ ವಿರುದ್ಧವಾಗಿ ನೀವು ಬಳಸಬಾರ್ದು. ದೇವ್ರು ನನಗೂ ಶಕ್ತಿ ಕೊಟ್ಟವನೇ, ನನ್ನ ಜೊತೆಲಿರೋಂಥ ಮೂರು ಮುಖಂಡರುಗಳಿಗೂ ಶಕ್ತಿ ಕೊಟ್ಟವನೇ. ವೈಯಕ್ತಿಕವಾಗಿ ಬಳಸಿ ಅದನ್ನು ಕಾರ್ಯಕ್ರಮ ಮಾಡ್ತಾರೆ.
ಮಾತಾಡಿಲ್ಲ. ಅವ್ರು ಮಾತಾಡಿರೋದು ನೀವು ರೆಕಾರ್ಡ್ ಮಾಡಿದ್ದೀರಾ ಎಂದೋ ಗೊತ್ತಿಲ್ಲ. ಅವರು ರೈತರಿಗೆ, ಎಲ್ಲಾ ರೈತರಿಗೂ ಗೊತ್ತದು ಮಾತಾಡಿರೋದು. ಅವರು ಸಹಕಾರ ಸಂಘದ್ದು, ಸಹಕಾರ ಯೂನಿಯನ್ ದುಡ್ಡು ಬಳಸ್ಕೊಂಡು ಈ ರೀತಿ ಎಲ್ಲ ದಬ್ಬಾಳಿಕೆ ಮಾಡ್ಕೊಂಡು, ಈ ಸನ್ಮಾನ ಮಾಡ್ಕೊಂಡು ಇದು ಮಾಡ್ತಾರೆ ಅಂತಂದ್ರು. ನಾನು ಯಾವುದೇ ಕಾರಣಕ್ಕೂ ಯಾವ ದುಡ್ಡು ಯೂನಿಯನ್ ದುಡ್ಡಲ್ಲ, ಅದು ನನ್ನ ಸ್ವಂತ ದುಡ್ಡು. ನಾನು ಬೆಳಿಗ್ಗೆ ಎದ್ದು ಹಾಲು ಕರೆದು ಹಾಲು ಹಾಕಿರೋ ಅಂತ ದುಡ್ಡು, ನಾನು ದುಡ್ದಿರೋ ದುಡ್ಡದು. ನನಗೇನೋ ಉತ್ತೇಜನ ಬಂತು ರೈತರಿಗೆ ಈ ರೀತಿ ಸನ್ಮಾನ ಮಾಡೋದು, ಒಂಥರ ಪ್ರೋತ್ಸಾಹ ಧನ ಕೊಡೋದು, ಇದೆಲ್ಲ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಇನ್ನೂ ಹೆಚ್ಚಿನ ರೀತಿ ಹಾಲು ಉತ್ಪಾದನೆ ಆಗ್ಲಿ. ನಾವು ಬೇರೆ ಬೇರೆ ಡಿಸ್ಟಿಕ್ ಇಂದ, ಬೇರೆ ಇದರಿಂದ, ಬೇರೆ ಜಿಲ್ಲೆಯಿಂದ ನಮ್ಮ ನಂದಿನಿಗೆ ಹಾಲು ಕೊಳ್ಳೋದ್ ಬೇಡ, ನಾವೇ ಉತ್ಪಾದನೆ ಮಾಡಿ ನಾವೇ ಹಾಲನ್ನ ರೈಸ್ ಮಾಡ್ಬೇಕು ಅಂತ ನನ್ನ ಹುಮ್ಮಸ್ಸಲ್ಲಿತ್ತು. ನಾನಿವತ್ತು ಆ ರೀತಿ ಸನ್ಮಾನ ಮಾಡಿ ಇವಾಗ ರೈತರಿಗೆ ಏನೋ ಒಂದು ಗಿಫ್ಟ್ ಕೊಟ್ಟು, ಏನೋ ಒಂದು ಹಾರ ಹಾಕಿ, ಒಂದು ಹಣ್ಣಿನ ಬುತ್ತಿ ಕೊಟ್ಟು ಮಾಡಿದ್ರೆ ಅವರು ತಡೆಯಪ್ಪ ನನಗೆ ನೆಕ್ಸ್ಟ್ ಸಾರಿನೂ ಇದೇ ರೀತಿ ಬರ್ತದೇನೆ ಅಂತ ಹೇಳ್ಬಿಟ್ಟು 10 ಲೀಟರ್ ಹಾಲು ಹಾಕೊಂತಾರು, 20 ಲೀಟರ್ಗೆ ಬರ್ತದೆ. ಅವಾಗ ನಮ್ಮ ತಾಲೂಕಲ್ಲಿ ಹೆಚ್ಚಿನ ರೀತಿಲಿ ಇವಾಗ 12,000 12,000 ಲೀಟರ್ ಹೋಗೋದನ್ನ 20,000 25,000 ಲೀಟರ್ಗೆ ಹೋಗ್ತದೆ. ಒಬ್ಬೊಬ್ಬ ರೈತರುಗಳು ಹಂಗೆ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿಸ್ಕೊಂಡು ಹೋದ್ರೆ ನಮ್ಮ ಬೊಮ್ಮಲ್ಗೆ ಒಳ್ಳೆ ಹಾಲಿನ ಉತ್ಪಾದನೆ ಹೋಗುತ್ತೆ. ಅದರಿಂದ ಒಳ್ಳೆ ಲಾಭ ಬರುತ್ತೆ. ಆ ಲಾಭನ ತಿರ್ಗಾ ಅಲ್ಲಿಂದನೇ ರೈತರಿಗೆ ಸಹಾಯ ಮಾಡೋ ಅಂತ ಅಧ್ಯಕ್ಷರು ಬಂದಿದ್ದಾರೆ. ಒಳ್ಳೆ ಅಧ್ಯಕ್ಷ ಇದ್ದಾರೆ ನಮ್ಮ ಡಿ.ಕೆ. ಶಿವಕುಮಾರ್ ಅಣ್ಣವರು, ಒಳ್ಳೆ ಅಧ್ಯಕ್ಷ ಇದ್ದಾರೆ. ಅವರು ರೈತರಿಗೆ ಸಹಾಯ ಸುರೇಶ್ ಅಣ್ಣವರು ಒಳ್ಳೆ ಸಹಾಯ ಮಾಡ್ತಾರೆ ಅಂತ ನನ್ನ ಇಚ್ಛೆ ಐತಿ. ರೈತರೇ ಅರ್ಥ ಮಾಡ್ಕೊಂಬ, ಯಾರು ಮಾತಾಡಿದ್ದಾರೆ ಯಾರು ಬಿಟ್ಟಿಲ್ಲ ಅನ್ನೋದು ರೈತರೇ ಅರ್ಥ ಮಾಡ್ಕೊಂತಾರೆ. ರೈತರೇ ನೆಕ್ಸ್ಟ್ ಮುಂದಿನ ದಿನದಲ್ಲೇ ಏನ್ ಮಾಡ್ಬೇಕು, ಅದನ್ನ ಯಾವ ರೀತಿ ಬುದ್ಧಿ ಕಲ್ಸ್ಬೇಕು ಕಲಿಸ್ತಾರೆ. ನಮ್ಮ ಕಾರ್ಯಕ್ರಮದ ಉದ್ದೇಶ ಇಡೀ ದೇಶದಲ್ಲಿ ನಡೀತಾ ಇರೋಂಥದ್ದು ಅಖಿಲ 70 ಸಹಕಾರ ಸಪ್ತಾಹ, 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ. ಇದು ಈ ಪ್ರೋಗ್ರಾಮ್ ಮಾಡಬೇಕಾಗಿತ್ತು. ನಾವು ನಮ್ಮ ತಾಲೂಕಿಂದ ಇದಾಗಲೇ 4ನೇ ಪ್ರೋಗ್ರಾಮ್ ಇದು. ಮೊದಲು ನಮ್ಮ ಆಫೀಸಲ್ಲಿ ನಡೀತು, ಬೆಂಗಳೂರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿರು. ಎರಡನೆಯದು ದೇವನಹಳ್ಳಿ ನಡೆದೈತೆ. ದೇವನಹಳ್ಳಿ ಒಳಗೆ ಇನ್ನೊಂದು VSSN ನಡೆದೈತೆ. ಇವತ್ತು ನಾಲ್ಕನೇದು ನಮ್ಮ ನೆಲಮಂಗಲ ತಾಲೂಕಲ್ಲಿ ನಡೆದೈತೆ. ಐದನೇ ಕಾರ್ಯಕ್ರಮ ಮಹಿಳಾ ಸಂಘದಿಂದ ನಮ್ಮ ನೆಲಮಂಗಲದಲ್ಲೇ ನಡೀತದೆ. 6 ಹೊಸಕೋಟೆ, 7 ದೊಡ್ಡಬಳ್ಳಾಪುರ, ಇಷ್ಟು ನಡೆಯುತ್ತೆ ಸರ್. ನಾನು ಜಿಲ್ಲಾ ಮಟ್ಟಕ್ಕೆ ಗುರುತಿಸ್ಕೊಳಕ್ಕೆ ನಮ್ಮ MLA ಸಾಹೇಬ್ರೇ ಕಾರಣ, ನನಗೆ ಮತ ನೀಡಿದಂತ ಬಂಧುಗಳೇ ಕಾರಣ. ನಾನೇನು ಹೊಸ್ದಾಗೇನು ಇದಕ್ಕೆ ಬಂದಿಲ್ಲ. ನನಗೆ ನನ್ನ ಬಂದೆ ಇಲ್ಲಿ ಬಂದ ಬಾಕ್ಲಲ್ಲಿ ನಿಂತಿರ್ಬೇಕಾದ್ರೆ ನಮ್ಗೆ ಅಧ್ಯಕ್ಷರು, ಸೆಕ್ರೆಟರಿಗಳು ಬಂದ್ರು. ಅಣ್ಣ, ಏನೋ ಒಂಥರ ನಮ್ಮ ಕ್ಯಾಂಪ್ಗೆ ಕಳೆಯ ಬಂದೈತೆ ಅಣ್ಣ, ನೀನ್ ಹೆಜ್ಜೆ ಇಕ್ಕಿದ ಮೇಲೆ ನಮ್ಗೆ ಏನೋ ಒಂಥರ ಕಳೆಯ ಬಂದೈತೆ. ನಮ್ಮ ಮನೆಗೆ ಹೆಂಗೆ ಹೆಜ್ಜೆ ಇಕ್ತಾಗ ಹೆಂಗ್ ಕಳೆಯ ಬಂತೋ ಅದೇ ರೀತಿ ಇವತ್ತು ಕ್ಯಾಂಪಿಗೆ ಹೆಜ್ಜೆ ಇಕ್ತಾಗನು ಕಳೆಯ ಬಂದೈತಣ್ಣ, ಇದು ಇದೇ ರೀತಿ ನಡ್ಕೊಂಡು ಹೋಗ್ಬೇಕಣ್ಣ ಅಂತ ಹೇಳಿದ್ರು. ನನಗೆ ಭಾರಿ ಸಂತೋಷ ಆಯ್ತು. ಡೈರೆಕ್ಟರ್ ಆದಂಗೆ ನನಗೆ ಸಂತೋಷ ಆಯ್ತು ನಮ್ಮ ರೈತರುಗಳು ಮಾತಾಡಿರೋದಕ್ಕೆ. ಆ ಖುಷಿಗೋಸ್ಕರ ನಾನು ಇವತ್ತು ಇಷ್ಟು ಜನ ರೈತರುಗಳು ಆಮೇಲೆ ಕಷ್ಟಪಟ್ಟು ಹಾಲನ್ನ ಉತ್ಪಾದನೆ ಮಾಡಿ ತಾಂಬಂದ್ ಹಾಕಿ ಅದನ್ನ ಶೇಖರಣೆ ಮಾಡಿ ನಮ್ಮ ಕ್ಯಾಂಪ್ಗೆ ಡೈರಿಗಳಿಗೆ ಕಳಿಸಿದಂತ ಸೆಕ್ರೆಟರಿಗಳಿಗೂ ನನಗೆ ಖುಷಿ ಆಯ್ತು. ಅವ್ರು ಇನ್ನ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಸನ್ಮಾನ ಮಾಡಿದ್ವಿ. ಮುಂದಿನ ಅಭಿವೃದ್ಧಿ ರೈತರ ಬಗ್ಗೆ ಅಷ್ಟೇ ನನ್ನ ಅಭಿವೃದ್ಧಿ. ನಾನು ಬೇರೆ ಏನು ರಾಜಕೀಯಕ್ಕೆ ಹೋಗಲ್ಲ. ನನ್ನ ರೈತರ ನಾನು ಇದೇ ಇದರಲ್ಲೇ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಪರ ವಿರೋಧ ಸರ್ವೇ ಸಾಮಾನ್ಯ. ಒಬ್ಬ ಬೆಳಿತಾನೆ ಅಂದ್ರೆ ಒಬ್ಬ ಕಾಲು ಎಳೆಯೋದು ಅದು ಸಹಜ. ಇದೇನು ದೊಡ್ಡದೇನಲ್ಲ, ಎಲ್ಲಾ ಕಡೆನೂ ಇದ್ದೇ ಇರ್ತದೆ. ಅದಕ್ಕೆ ಜನ ಮುಂದಿನ ದಿನದಲ್ಲಿ ಜನ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ ಅಷ್ಟೇ. ನನ್ನ ಹೆಸರು ಮುನಿರಾಮು, ವಜ್ರಗಟ್ಟೆಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟದ ಅಧ್ಯಕ್ಷ.